ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಕೃತಯುಗದಲ್ಲಿ ಕೇತಾರವೆಂಬ ಮೂಲಸ್ಥಾನ, ತ್ರೇತಾಯುಗದಲ್ಲಿ ವಾರಣಾಸಿ ಎಂಬ ಮೂಲಸ್ಥಾನ, ದ್ವಾಪರದಲ್ಲಿ ವಿರೂಪಾಕ್ಷನೆಂಬ ಮೂಲಸ್ಥಾನ, ಕಲಿಯುಗದಲ್ಲಿ ಪರ್ವತವೆಂಬ ಮೂಲಸ್ಥಾನ. ಈ ನಾಲ್ಕು ಮೂಲಸ್ಥಾನ. ನಾನಾ ಸ್ಥಾನಗಳ ಮುಟ್ಟದೆ ಜಂಗಮವೇ ಲಿಂಗವೆಂದು ನಂಬಿದೆ ಕೂಡಲ ಸಂಗಮದೇವ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸಿ ಶರಣು ವಿಶ್ವವಚನ ಫೌಂಡೇಷನ್ ಆಯೋಜನೆಯ ವಿಶ್ವವಚನ ರಸಪ್ರಶ್ನೆ ಥಟ್ ಅಂತ ಉತ್ತರಿಸಿ ಭಾಗ 161ನೇ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಬನ್ನಿ, ಪ್ರಶ್ನಾ ವಿಭಾಗಕ್ಕೆ ಹೋಗೋಣ.
ಮೊದಲನೆಯ ಪ್ರಶ್ನೆ, ಸಾಧನೆಯ ಹಾದಿಯಲ್ಲಿ ರಕ್ಷಾ ಕವಚದಂತೆ ಕೆಲವು ಬಹಿರಂಗದ ಆಭರಣಗಳು ಅವಶ್ಯಕವೆಂಬುದನ್ನು ಪುಷ್ಟೀಕರಿಸುವ, ವಿಭೂತಿ ಮಹಿಮೆ ತಿಳಿಸುವ ಬಸವಣ್ಣನವರ ವಚನದ ಒಂದು ಸಾಲು ತಿಳಿಸಿ.
ಎರಡನೇ ಪ್ರಶ್ನೆ, ಮತಿಹೀನನ ಮೀಸಲ ಕಾಯ್ದಿರಿಸಿದಂತೆ ಎಂದು ಅಂತ್ಯವಾಗುವ ವಿಶ್ವಗುರು ಬಸವಣ್ಣನವರ ವಚನದ ಮೊದಲ ಸಾಲು ಯಾವುದು?
ಮೂರನೆಯ ಪ್ರಶ್ನೆ, ಸಮಷ್ಟಿ ಮನಸ್ಸನ್ನು ಮುಟ್ಟಲು ಪುರಾಣದ ತಾತ್ವಿಕ ಉದಾಹರಣೆಗಳನ್ನು ಸಮರ್ಥವಾಗಿ ಬಳಸಿಕೊಂಡಿರುವ ಬಸವಣ್ಣನವರ ವಚನ ಯಾವುದು?
ನಾಲ್ಕನೇ ಪ್ರಶ್ನೆ, ನಿಮ್ಮ ಚರಣ ಕಮಲದಲ್ಲಿ ನನ್ನನ್ನು ಭ್ರಮರನನ್ನಾಗಿಸು ಎಂದು ಪ್ರಾರ್ಥಿಸುವ ವಿಶ್ವಗುರು ಬಸವಣ್ಣನವರ ವಚನದ ಮೊದಲ ಸಾಲು ಯಾವುದು?
ಕೊನೆಯ ಹಾಗೂ ಐದನೆಯ ಪ್ರಶ್ನೆ, ತನ್ನ ದೌರ್ಬಲ್ಯವನ್ನು ಅರಿಯದೆ ಮತ್ತೊಬ್ಬರ ದೌರ್ಬಲ್ಯದೆಡೆಗೆ ಬೆರಳು ಮಾಡುವ ಮಾನವನ ಸಹಜ ದೌರ್ಬಲ್ಯವನ್ನು ಖಂಡಿಸುವ ವಿಶ್ವಗುರು ಬಸವಣ್ಣನವರು ಶಕುನದ ಬಗ್ಗೆ ರಚಿಸಿರುವ ವಚನ ಯಾವುದು?
ಐದು ಪ್ರಶ್ನೆಗಳನ್ನು ಆಲಿಸಿದ್ದೀರಲ್ಲವೇ? ಐದು ಪ್ರಶ್ನೆಗಳಿಗೆ ಥಟ್ ಅಂತ ಉತ್ತರಿಸಿ ಬಹುಮಾನವನ್ನು ತಮ್ಮದಾಗಿಸಿಕೊಳ್ಳಿ.
ಮುಂದಿನ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಸರ್ವರಿಗೂ ಶರಣು ಶರಣಾರ್ಥಿ. ಬಸವರಾತ್ರಿ.